ನಾ ಡ್ರೈವರ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ. ಛೇ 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 ಮಾಡಬಾರ್ದ್ರಿ. ಏ ಜನ್ಮಕ್ಕ ಈ ಮೂರು ಗಾಡಿ ಟಮ್ ಟಮ್ ಗಾಡಿ ಡ್ರೈವರ್ ಕೆಲಸನ ಅಂತ ನಾನು. ಆ ಸರಿಯಾಗಿ ಕ್ಲಚ್ ಗೇರ್ ಇಲ್ಲದ ಗಾಡಿ ಓಡಿಸಿ ಓಡಿಸಿ ನಮ್ಮ ಲಾಡಿ ಎಲ್ಲ ಜೊತಾಡಕತ್ತೀವ್ರಿ. ಯಾಕೆ ಜೊತಾಡಿರ್ತಾರಲ್ಲ ಬಿಡ್ರಿ. ಅವ್ರು ಮಕ್ಕಳು ಕೊಂದು ಫಿಗರ್ ಕುಂದು ಶೆಡ್ ತಿರ್ಗಾಡ್ಬೇಕಂದ್ರ ಯಾವ ಹುಡುಗಿನ ಹೈತ್ ಹತ್ ಸತ್ ಸೈತ್ ಹತ್ವಲ್ತ್ರಿ ನಮ್ಮ ಹಳೆ ಟಮ್ ಟಮ್ ಗಾಡಿನ ಅಂತ ನಾನು. ಹಿಂಗಾದ್ರೆ ಹೆಂಗ ಮಾಡ್ಬೇಕ್ರಿ ಈ ರಿಕ್ಷಾ ಓಡಿಸೋ ಡ್ರೈವರ್ ಕೆಲಸನ ಅಂತ ನಾನು. ಅಲ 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 ಒಂದು ಯಾವ್ದ ಫಿಗರ್ ಇತ್ತಾಗ ಬರಾಕತೈತಿ. ಬರ್ಲಿ ಬರ್ಲಿ, ಬಂದ ನಂತರ ವಿಚಾರಿಸಿದ್ರ ಬರ್ಲಿ ಬರ್ಲಿ, ಬಂದ ನಂತರ ವಿಚಾರಿಸಿದ್ರಾಗತಿ. ಲೇ ನೀಯೇ ಒಳಲಿ ಗಡಿಗೆ ಮರಕ್ಕೆ ಡ್ಯಾನ್ಸ ಇದ್ರಿ ಬರ ಮಿಸಿ ಹೊತ್ ಬರ ಮಾವು ನೀನು ಕಣ್ಣ ಕಾಣ್ಲಿಲ್ಲನ? ಯಾಕ ನಿನ್ನ ಕುಡಿಕ್ಯಾಗ ನಂದು ಒಂದ್ ಎಣಿನ ಕಡಗೋಲಿ ಇಟ್ಟ ಈಟೀಟ ಈಟೀಟ ಕಟ್ಟದ ಕೈಯ ಕೊಟ್ಟೆ. ನೀ ಬಾಳ ಹುಷಾರ.
ಅವ್ವ ಅವ್ವ ಅವ್ವ, ನನ್ನ ಗಡಿಗಿ ಹೊಡಿಯೋ ಗಣಮಗನ ಮೊದಲ ಚಂದಂಗ ಪ್ಯಾಸೆಂಜರ್ ಕೂಡ ಮಾತಾಡೋದ್ ಕಲಿ, ಆಮೇಲೆ ನನ್ನ ಗಡಿಗೆ ಕೈ ಹಚ್ಚುವಂತಿ.
ಅಲ್ಲಲೇ ಸುಂದ್ರಿ, ನೀನೊಮ್ಮೆ ನನ್ನ ಟಮ್ ಟಮ್ ಗಾಡಿ ಹತ್ತಿ ನೋಡ, ಇವ ಪ್ಯಾಸೆಂಜರ್ ಕೂಡ ಹೆಂಗ ನಡ್ಕೋತಾನ ಅನ್ನೋದು ಇವನ ಕೆಪಾಸಿಟಿ ನಿನಗ ಗೊತ್ತಾಕತೆ.
ಅಯ್ಯ ನಿನ್ನ ಒಡಕ ಬಾಯಿ ಅವನ. ಅಲ್ಲ, ನಿನ್ನ ಪ್ಯಾಸೆಂಜರ್ ಗಾಡ್ಯಾಗ ಒಂದು ಕಮ್ಮಾನ ಸೀಟ್ ಇಲ್ಲ, ಎಷ್ಟು ಒಡಕು ಒಣಕು ವಯ್ಯಾರ ಮಾಡಿ ಹೇಳ್ತೀಯ ನಿನ್ನ ಸುಳು ಸುಂದರ.
ಹ, ನಮ್ಮ ಹೆಸರು ಸು ಸುಂದ್ರ ಅನ್ನೋದು ನಿನಗೆ ಗೊತ್ತ? ಯಾರು ನೀನ?
ಯಾಕ ನನ್ನ ನೋಡಿ ಸಣ್ಣ ಸುರು ಆತರ ನಿನ್ನ ದುರ್ಗವನ ಬ್ಯಾನಿ, ನಾನ ಮೊಸರು ಮಾರು ಸುಂದ್ರಿ
ಅಯ್ಯಯ್ಯಪ್ಪ, ಇದು ನಮ್ಮ ಹಳೆ ಗಡಿಗೆ
ಅಂದ್ರ ನೀ ನಮ್ಮ ಗಡಿಗ್ಯಾಕ ಕೈ ಇಟ್ಟಿ ಅಂದಂಗ ಆತು.
ಇಡಬೇಕಂತ ಜಿನಾಲ ಸಾಕಷ್ಟು ಪ್ರಯತ್ನ ಮಾಡ್ತಲ್ಲಿ. ಅವ ನಮ್ಮಣ್ಣ ಅದನಲ್ಲ ಸೋಮಣ್ಣ, ತಂದ ಮೂರ್ಗಾಲಿ ಟಮ್ ಟಮ್ ಗಾಡಿನ ಶಿವರ್ ಕಸ್ತಾನ.
ಹಾ
ಅವ ನಮ್ಮ ಉಪ್ಪಿ ಅಳಿಯ ಅದಾನಲ್ಲ, ಅವತ್ತಂದ ಡಾಕ್ಟರ್ ಅಂಬೇಡ್ಕರ್ ಸರ್ಕಲ್ಗೆ ಹಚ್ತಾನ.
ಹಾ
ಅದ್ರಾಗ ನಿನ್ನ ಹತ್ತಿಸ್ಕೊಂಡು ಯಾವ್ದಾರ ಸಂಧ್ಯಾಗ ಹಾಸಿ ಒಂದ್ ಯಾವ್ದಾರ ರೇಷ್ಮಿ ಹೊಲ್ದಾಗ ಏನ್ರ ಒಟ್ಟು ಕೆಂತಿ ಮಾಡ್ಕೊಂಡ್ ಬರ್ಬೇಕಂದ್ರ ಸೀಟ್ ಫುಲ್ ಆಗಿರ್ತಾವ, ಸೀಟ್ ಫುಲ್ ಆಗಿರ್ತಾವ.
ಅಂದ್ರ ಇವತ್ತು ನೀ ಬಿಡ್ತೀಯ ನಮ್ಮೂರಿಗೆ ನಿನ್ನ ಗಾಡಿನ?
ನೀವು ಅಂದ್ರ ಬೆಂಗಳೂರು ವಿಧಾನಸಭಾ ಸುತ್ತಾಡ್ಸಿ
ಆ ಅದ ಸಿರಿಸಿ ಎಲ್ಲಾ ಬರೈತಲ್ಲ, ನಿಮ್ ಮನಿ ಎಲ್ಲೈತಿ?
ಹಾ,
ನಿಮ್ ಮನಿ ಮುಂಚಿ ಬಗಲಾಗ ಹಾಕಿ ನಡ ಮನೆ ತರಬಲಿಲ್ಲ. ಆಮೇಲೆ ನೋಡುವಂತೈತಿ ಈ ಮೂರ್ಗಾಲಿ ಡ್ರೈವರ್ ಕಸರತ್ತ.
ಅಂದ್ರ ಅಷ್ಟು ಪವರ್ ಐತೆ ನಮ್ಮ ಊರಿಗೆ ಬಿಡುವಷ್ಟು ನಿಮ್ಮ ಗಾಡಿ ತಾಕತ್ತು?
ಇರದೇ ಮಾಡಿದ್ದ ತಾಕತ್ತ. ನೀವೊಂದು ಗಟ್ಟಿ ಮನಸ್ಸು ಮಾಡಿ ನನ್ನ ಕೊಳ್ಳ ಖಾಲಿ ಐತೆ ಅಂತ ಹೇಳ. ಕರೆಮಣಿ ಮಾಲೀಕ ಇದ ಹೌದಾ ಕಲ್ಲಾಪುರ ಹುಲಿ.
ಹೌದಾ? ಕರಿಮಣಿ ಮಾಲೀಕ ಓ ನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಓ ನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ರಾವುಲ್ಲ ರಾವುಲ್ಲ ರಾವುಲ್ಲ, ಕರಿಮಣಿ ಮಾಲೀಕ ರಾವುಲ್ಲ ರಾವುಲ್ಲ ರಾವುಲ್ಲ, ಕರಿಮಣಿ ಮಾಲೀಕ ರಾವುಲ್ಲ. ನೀನಲ್ಲ.
ನಡಕಂತ ಹೋಗಬೇಡ ಹತ್ತ ಬಾರ ನನ್ನ ಟಂಟಮದಾಗ. ಏ ನಡಕಂತ ಹೋಗಬೇಡ ಹತ್ತ ಬಾರ ನನ್ನ ಟಂಟಮದಾಗ. ಹುಡುಗಿ ಒಮ್ಮೆ ನನ್ನ ಗಾಡಿ ಹತ್ತ ಏ ತೋರಿಸ್ತೇನೆ ಇಂಡಿಯಾದಾಗ. ಏ ನಡಕಂತ ಹೋಗಬೇಡ ನನ್ನ ಟಂಟಮದಾಗ. ನಡಕಂತ ಹೋಗಬೇಡ ಹತ್ತ ಬಾರ ನನ್ನ ಟಂಟಮದಾಗ.
ಕೆಪ್ಪನಗಲ್ಲದ ಪೋರ ಒಟ್ಟಿ ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೋಡಬ್ಯಾಡ ನನ್ನ ನೋಡಿ. ಡ್ರೈವರ ಮಾಮ ನೀ ನನ್ನ ಜೀವ, ಡ್ರೈವರ ಮಾಮ ನೀ ನನ್ನ ಜೀವ, ಕಲ್ಲಗಲ್ಲದ ಪೋರ ಒಟ್ಟಿ ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನೋಡಬ್ಯಾಡ ನನ್ನ ನೋಡಿ. ಹೌದಾ? ಈಗಂದ್ರ ನೀ ನಮಗ್ ಊರಿಗೆ ಬಿಡ್ತಿಲ್ಲ?
ನೀ ಹೂ ಅಂದ್ರ ನಿಮ್ಮ ಊರಿಗೆ ಯಾಕ ನಾ ಹೇಳಿನಲ್ಲ ಆಗಲ್ಲ, ಬೆಂಗಳೂರು ವಿಧಾನಸಭಾ ಸುತ್ತಾಡ್ಸಿ ನಿಮ್ ಮುಂಚಿ ಬಗಲಾಗ ಹಾಸಿ ನಡ ಮನೆ ನಿಲ್ಲಿಸ್ಲಿಲ್ಲ ಅಂದ್ರ ಇದ ಕಲ್ಲಾಪುರ ಹುಲಿ ಅಲ್ಲ, ಮತ್ತದನ್ನ ಬೇರೆ ಹೇಳ್ತಾನ. ಅದನ್ನ ಬೇಡ, ಹಾಡ್ ಹಾಕ್ ರಾಜಣ್ಣ ನೀನು ಯಾವತ್ತ.
ಏ ಹುಡುಗಿ ನಿನ್ನ ಗಡಿಗಿ ಮಸ್ತೈತಿ, ಗಡಿಗಾಗ ಮಜ್ಗಿ ಕಡವಂಗ ಆಗೈತಿ, ಮಜ್ಜಿಗೆ ಕಡದರ ಮಸ್ತ ಹುಡುಗಿ. ಏ ಹುಡುಗಿ ನಿನ್ನ ಗಡಿಗೆ ಮಸ್ತೈತಿ, ಗಡಿಗಾಗ ಮಜ್ಜಿ ಕಡದಂಗ ಆಗೈತಿ. ಏ ಹುಡುಗಿ ನಿನ್ನ ಗಡಿಗೆ ಮಸ್ತೈತಿ, ಗಡಿಗಾಗ ಮಜ್ಜಿ ಕಡದಂಗ ಆಗೈತಿ, ಮಜ್ಜಿಗೆ ಕಡದರ ಮಜ್ಜಿಗೆ ಕಡದರ ಮಸ್ತ ಹುಡುಗಿ. ಕಾತೈತಿ ಹೊಡಿತೈತಿ ಕಾತೈತಿ ಹೊಡಿತೈತಿ. ನಿನ್ನ ಆಟ ಹಿಂಡುವಂಗ ಮಾಡೀನಿ, ಮತ್ತ ನೋಡಿ ಅದಕ್ಕೆಲ್ಲ ಬಿಟ್ಟಿದ್ದೀನಿ. ತೊಡಿ ಬಿಡುವಾಗ ಮಾತ ಕೊಟ್ಟಿದ್ದು ಹುಡುಗಿ, ಮಜ್ಜಿ ಕಡಿಯಾಕ ನಂಗ ನಂದು ಗಡಿಗೆ ಮಜ್ಜಿಗೆ ಕಡ್ದರ ಮಜ್ಜಿಗೆ ಕಡ್ದರ ಮಸ್ತ ಹುಡುಗಿ. ಕಾತೈತಿ ಹೊಡಿತೈತಿ ಕಾಣ್ತೈತಿ ಹೊಡಿತೈತಿ. ಇವತ್ತಾದ್ರೂ ನಿನ್ನ ಮನೆಗೆ ಬರ್ತೀನಿ, ನಿನ್ನ ಕಡೆಗೆ ಕೊಡದಿದ್ರ ಹೊಡಿತೇನಿ. ಇವತ್ತಾದ್ರೂ ನಿನ್ನ ಮನೆಗೆ ಬರ್ತೀನಿ, ನಿನ್ನ ಕಡೆಗೆ ಕೊಡದಿದ್ರ ಹೊಡಿತೇನಿ. ಕಾಣ್ತೈತಿ ಹೊಡಿತೈತಿ. ಲಾ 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 ಲಾ.